ನಿಮ್ಮ ಮನೆಯಾಗ ವೆಂಕಟರಾಜು, ನಾಗರಾಜ, ಕೃಷ್ಣ, ಲಕ್ಷ್ಮಮ್ಮ, ಮುನಿಯಮ್ಮ ಇದ್ದಾರೆ ಅಲ್ವಾ? ಎಲ್ಲ ಇದ್ದಾರಾ? ಮಧುಶ್ರೀ ಇಲ್ಲ. ಮುನಿಯಮ್ಮ ಇಲ್ವಾ? ವೆಂಕಟರಾಜು ವೆಂಕಟರಾಜ್ ತೆಗಿಯೋಣ. ಹಾಂ, ತೆಗಿತಾ ಇದ್ದೀನಿ. ಮತ್ತೆ ಈ ಎಮ್ ಇಲ್ಲ. ಹಾಂ, ತೆಗಿತೀನಿ ತೆಗಿತೀನಿ. ಹಾಂ, ಮುನಿಯಮ್ಮ ತೆಗಿಯೋಣ.
ಸೋಷಿಯಲ್ ಬ್ಯಾಕ್ವರ್ಡ್ನೆಸ್, ಇದರ ಮಾನದಂಡನ ಇಟ್ಕೊಂಡು ನಾವು ವರ್ಗೀಕರಣ.
ಸರ್, ಚಿಕ್ಕಬಳ್ಳಾಪುರದ ಕೆಲವು ಭಾಗದಲ್ಲಿ ಆದಿ ದ್ರಾವಿಡ ಅನ್ನೋದು ಆದಿ ಕರ್ನಾಟಕಕ್ಕೆ ಬರುತ್ತೆ, ಅಲ್ಲಿ ಮಾದಿಗ ಸಮುದಾಯ ಆದಿ ಕರ್ನಾಟಕಕ್ಕೆ ಬರ್ತಾರೆ ಅನ್ನೋದು ಆಯ್ತು.
ಅದರಿಂದಲೇ ನಮ್ಮ ಪ್ರಸ್ತಾವಳಿಯಲ್ಲಿ ನಿಮ್ಮ ಜಾತಿ ಯಾವುದು ಅಂತ ಕೇಳ್ತೀವಿ. ನೂರು ಒಂದರಲ್ಲಿ ನೀವು ಯಾವುದಾದ್ರೂ ಒಂದು ಹೇಳ್ಬೋದು. ಒಂದು ನೀವು ಆದಿ ಕರ್ನಾಟಕ ಅಂತ ಹೇಳಿ, ನಾವು ನೆಕ್ಸ್ಟ್ ಕ್ವಶನ್ನು ನಿಮ್ಮ ಉಪಜಾತಿ ಯಾವುದು, ಆ ಉಪಜಾತಿ ಕೂಡ ಈ ಪಟ್ಟಿಯಲ್ಲಿ ಇರೋದು ಯಾವುದಾದ್ರೂ ಒಂದು ಹಾಕಿ ಮಾಡುವಂಥ ಅಧಿಕಾರ ನಮಗಿಲ್ಲ. ಈಗ ನಿಮ್ಗೆ ಇನ್ನೂ ಒಂದು ಎಕ್ಸಾಂಪಲ್, ನಿನ್ನೆ ನನ್ನ ಹತ್ರ, ನಿನ್ನೆ ಅಲ್ಲ ಮೊನ್ನೆ ನಮ್ಮ ಸಮೀಕ್ಷೆ ಮಾಡೋಕೆ ಮುಂಚೆ ಒಂದು ದಿವಸ ದಕ್ಷಿಣ ಕನ್ನಡದಿಂದ ಮಾನ್ಸ ಅಂತ ಒಂದು ಜಾತಿ, ಅವರು ಎ ಡಿ ಅಂತ ಸರ್ಟಿಫಿಕೇಟ್ ತಗೊಂಡ್ರು. ಈಗ ನಾವೇನು ಬರ್ಸ್ಬೇಕು ಸರ್, ನೀವು ಉಪಜಾತಿ ಕೇಳಿದ್ರೆ ಮಾನ್ಸ ಅಂತ ಅವ್ರು ಭರಿಸ್ಬೇಕು ಅಂತ ಆಸೆ, ಆದರೆ ನೂರೊಂದು ಪಟ್ಟಿಯಲ್ಲಿ ನೀವು ಹೇಳಿದ್ರು ಅದು ತಗೊಳ್ಳೋಲ್ಲ, ಯಾಕೆಂದರೆ it is outside one not one. ನಾನು ಅವ್ರಿಗೆ ಹೇಳಿದೆ, ನೀವೊಂದು ಅರ್ಜಿ ಕೊಡಿ ನನಗೆ, ನಮಗೊಂದು ಸಪ್ರೇಟ್ ಐಡೆಂಟಿಟಿ ಕೊಡಿ ಅಂತ. ಈಗಾಗಲೇ ನೀವು ಶೆಡ್ಯೂಲ್ಡ್ ಕಾಸ್ಟ್ ಬೆನಿಫಿಟ್ ತಗೊಳ್ತಾ ಇದ್ದೀರಿ, ಎ ಡಿ ಸರ್ಟಿಫಿಕೇಟ್ ತಗೊಳ್ಳಿ. ಹಾಗಾಗಿ ನಾವು ಅದರ ಅಂಥದ್ದು ನಮ್ಮ ಗಮನಕ್ಕೆ ಈಗಾಗಲೇ ನಾಲ್ಕು ಜಾತಿಗಳು ಬಂದಿದೆ, ಅದರಲ್ಲಿ ನೀವು ಹೇಳಿದ್ದು ಒಂದು. ನಾವು ಈ ವಿಚಾರದಲ್ಲಿ ಸೂಕ್ತವಾದಂತಹ ಸರ್ಕಾರಕ್ಕೊಂದು ರೆಕಮೆಂಡೇಶನ್ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತೀವಿ.